ವಸೀಂ ಅಂತ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಟ್ರು, AP production ಇಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀನಿ. ವಸೀಂ ಬಂದ್ಬಿಟ್ಟು ಸೇಮ್ ಅವ್ರಿಗೆ ಯಾವ ಥರ ಥಿಯೇಟರ್ ಸೆಟಪ್ ಮಾಡಿದ್ರು ಅದೇ ಥರ ಥಿಯೇಟರ್ ಸೆಟಪ್ ಮಾಡ್ತಾ ಇದ್ದಾರೆ. ಇನ್ನೂ ಎಷ್ಟು ಥಿಯೇಟ್ರು ಏನು ಅಂತ ಪ್ಲಾನ್ ಮಾಡಿಲ್ಲ, ಎಲ್ಲ 16ನೇ ತಾರೀಕಿಂದ ಪ್ಲಾನ್ ಮಾಡ್ತೀವಿ. ಯಾಕೆಂದ್ರೆ 16ಕ್ಕೆ ಮತ್ತೆ 8ಕ್ಕೆಲ್ಲ ತುಂಬ ತುಂಬ ಸಿನಿಮಾ ಇದಾವೆ, ಅದು ನೋಡ್ಕೊಂಡು ನಾವು ಪ್ಲಾನ್ ಮಾಡ್ತೀವಿ. 23ಕ್ಕಂತೂ 100% ಬರ್ತೀವಿ ಸರ್. ಕಂಟೆಂಟ್ ತುಂಬ ಚೆನ್ನಾಗಿದೆ, ತುಂಬ ಹೋಪ್ ಇದೆ ನನಗೆ. ಎಲ್ಲ ಸಿನಿಮಾಗಿದೆ, ಈ ಸಿನಿಮಾ ನಂಗೆ ತುಂಬ ಹೋಪ್ ಇದೆ. ಬಾ ಬನ್ನಿ. ಇವ್ರು ಬಂದ್ಬಿಟ್ಟು ನಮ್ಮ ಹೀರೋ ತಾಯಿ ಇವರು. ಇವನು ನಮ್ಮ ಬಾಸ್ ಇದಾರಲ್ಲ, ಅವ್ರ ಫ್ರೆಂಡ್ ಮಗ ಕೇಶವ್ ಅಂತ ಹೇಳ್ಬಿಟ್ಟಿದ್ದಾರೆ, ಕೋಲಾರ್ ಕೇಶವ್ ಅಂತ. ಅವ್ರ ಮಗ, ನಮ್ಮ ಬಾಸ್ ಫ್ರೆಂಡ್ ಮಗ. ಆಗಿಂದನೂ ಒಂದ್ ಸ್ವಲ್ಪ ಪರಿಚಯ ನಮಗೆ. ಇವ್ರೇನು ಅಂತಂದ್ರೆ ಮಗನ್ನ ತುಂಬಾ ಚೆನ್ನಾಗಿ ನೋಡ್ಬೇಕು, ತುಂಬಾ ಚೆನ್ನಾಗಿ ಸ್ಕ್ರೀನಲ್ಲಿ ಬರ್ಬೇಕು, ಆ ಥರ ಎಲ್ಲ ಒಂದು ಆಸೆ. ಯಾಕೆಂದ್ರೆ ಎಲ್ಲ ತಾಯಿದಿರಿಗೂ ಒಂದು ಆಸೆ. ನನಗೆ ಒಂದೇ ಒಂದು ಸೆಂಟಿಮೆಂಟ್ ಏನಂದ್ರೆ, ತಾಯಿದಿರು ಏನಾರು ಹೇಳ್ಬಿಟ್ರೆ ಅದ್ ನೆರವೇರಿಸೋದೊಂದೇ ನನ್ನ ಕೆಲಸ. ಇವರು ಅವತ್ತು ಹೇಳಿದ್ರು, ನನ್ನ ಮಗ ತುಂಬಾ ಚೆನ್ನಾಗಿ ಬೆಳಿಬೇಕು, ಆಗ್ಬೇಕು ಅಂತ. ಇವತ್ತು ಸ್ಕ್ರೀನಲ್ಲಿ ಸ್ವಾಮೀಜಿಗಳು ಹೇಳಿದ್ರು, ಅವ್ನು ನೋಡಿದ್ರೆ ಏನೋ ದರ್ಶನ್ ನೋಡ್ದಂಗೆ ಆಗುತ್ತೆ, ಇನ್ನೊಂದಿನ ದರ್ಶನ್ ಆಗ್ಬಿಡ್ತಾನೆ ಹಂಗೆ ಹಿಂಗೆ ಅಂತ. ಆಗ್ತೀಯಾ, ನಿನ್ ಒಳ್ಳೇದಾಗ್ಲಿ ಯುವಾನ್, ಉಳಿಸ್ಕೊ ಅವಕಾಶ, ಬಂದಿರೋ ಅವಕಾಶ ಉಳಿಸ್ಕೊ ಅಮ್ಮ. ನಿಮ್ಮ ಮಗನ್ ಕರ್ಕೊಂಬಂದು ನಿಲ್ಸ್ತೀನಿ ಅಂತ ಹೇಳಿದೀನಿ, ಇವತ್ತು ಕರ್ಕೊಂಬಂದು ನಿಮ್ದು ನಿಲ್ಸಿದೀನಿ, ಅವ್ರನ್ನು ನಿಲ್ಸಿದೀನಿ. ಈ ಮುಂದಕ್ಕೆ ಜನಗಳು ನೋಡ್ತಾರೆ ನಿಮ್ಮನ್ನ, ಓಕೆನಾ?
Thank you.
ಎಲ್ಲರೂ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ ಈಗ ಆಲ್ರೆಡಿ, ಬೇರೆ ಸ್ವಾಮೀಜಿ ಅವರು ಎಲ್ಲರೂ ಮಾತಾಡಿದ್ದಾರೆ. Thank you so much ಎಲ್ಲರೂ ಬಂದಿದ್ದಕ್ಕೆ. ನನಗನ್ಸುತ್ತೆ ನಾವೆಲ್ಲ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡೋ ಬದಲು ಸಿನಿಮಾನೇ ಮಾತಾಡಿ. 23ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ವಿಶ್ ಗುಡ್ ಲಕ್ ನಿರ್ಮಾಪಕರಿಗೆ, ನಮ್ಮ ಹಳೆಯ ಸ್ನೇಹಿತರು, ಹಾಗೇನೆ ಸಾಯಿರಾಮ್ ಅವರು, ಯೋಹಾನ್, ಹೀರೋಯಿನ್ ಎಲ್ಲರಿಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬ ಎಲ್ಲ ಸ್ನೇಹಿತರು. Thank you so much. Jai Hind, Jai Karnataka. ಮಿಕ್ಕಿದ ನಮ್ಮ ಪ್ರದೀಪ್ ಅವರೆಲ್ಲ ಹೇಳ್ತಾರೆ. <laughs> ಗೊತ್ತಿದೆ.
ಒಂದು ವಿಚಾರ ಏನು ಅಂದ್ರೆ, ನನ್ನ ರಿಲೇಷನ್ ವರ್ಧನ್, ನನ್ನ relation Pradeep Poojary.
Thank you sir. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಪೂಜಾರಿ. ಈ ಸಿನಿಮಾದಲ್ಲಿ ಒಂದು ನೆಗೆಟಿವ್ ಶೇಡ್ ಶೃಂಗ ಅಂತ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂತ ಇದ್ದೀನಿ. ಮೊದಲನೇದಾಗಿ ನಿರ್ದೇಶಕರಿಗೆ, ಅವ್ರು ಯಾವಾಗಲೂ ಹೇಳ್ತಾರೆ, ನನ್ನ ಸಿನಿಮಾ ಅನ್ನೋದು ಒಂದು ದೊಡ್ಡ ಬೈಲಿದ್ದಂಗೆ, ಆ ಬೈಲಲ್ಲಿ ನೀನು ಏನ್ ಬೇಕಾದ್ರೂ ಬೆಳಕು ಅಂತ ಒಂದು ಮಾತು ಕೊಟ್ಟಿದ್ರು. ಅದೇ ತರ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ. ಆಮೇಲೆ ಉಗ್ರಂ ಆದ್ಮೇಲೆ ಮತ್ತೆ ರವಿ ಸರ್ ಜೊತೆ ವರ್ಕ್ ಮಾಡೋ ಅವಕಾಶ ಸಿಕ್ಕಿತ್ತು. ರವಿ ಸರ್ಗೂ ತುಂಬಾ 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 ಹೃದಯದ ಧನ್ಯವಾದ. ಹಾಗೆ ಜೂಡಾ ಸ್ಯಾಂಡಿ ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಶ್ರೀಕಾಂತ್ ಸರ್ ಎಡಿಟರ್, ಮತ್ತೆ ಅವರು ಉಗ್ರಂ ಆದ್ಮೇಲೆ ಅವ್ರ ಜೊತೆ ನಂದು ಈ ಸಿನಿಮಾನ ಎರಡನೇ ಸಿನಿಮಾ ಅನ್ಸುತ್ತೆ ಎಡಿಟ್ ಮಾಡಿದ್ದು. ಎಲ್ಲ ನಮ್ಮ ರಾಮ್ ಪವನು, ನಮ್ಮ ಅಣ್ಣ, ಒಂದೊಂದು ಡೈಲಾಗ್ ಇದೆ, ಹೇಳ ಹೇಳ. ನನಗೆ ಈ ಟ್ರೈಲರ್ ನೋಡಿ ತುಂಬಾ ಖುಷಿ ಆಯ್ತು. ಅದರಲ್ಲಿ ರಾಮ್ ಪವನ್ ಒಂದು ಡೈಲಾಗ್ ಹಾಕಿದ್ದಾರೆ, ಅದಂತೂ ಭಾರಿ ಖುಷಿ ಆಯ್ತು. ಆ ಸಿನಿಮಾದಲ್ಲಿ ಆ ಡೈಲಾಗ್ ಹೆಂಗೆ ಹೇಳ್ಬೇಕಿತ್ತು ಅಂದ್ರೆ, ಇವನು ಹೇಳ್ತಾನೆ, ಮಗ ಅವ್ರ ಅಪ್ಪನ ಅವನು ಹುಟ್ಟಿಸ್ತಾ ಇಲ್ಲ ಅನ್ಸುತ್ತೆ ಕಣೋ ಅಂತ. ಆ ಡೈಲಾಗ್ ಅದೆಲ್ಲ ಅವ್ರ ಅಪ್ಪಂಗೆ ಅವನು ಹುಟ್ಟಿಲ್ಲ ಅನ್ಸುತ್ತೆ ಅಂತ ಹೇಳೋದ್ ಬದಲು ಅವ್ರ ಅಪ್ಪನೇ ಅವ್ನು ಹುಟ್ಟಿಸಿಲ್ಲ ಅನ್ಸುತ್ತೆ ಅನ್ಕೊಂಡು ಅಂತ ಹೇಳ್ಬಿಟ್ಟಿದ್ದ. ಅವತ್ತು ಇಡೀ ದಿನ ನಕ್ಕಿದೀವಿ. ತುಂಬಾ ಎಂಜಾಯ್ ಮಾಡ್ಕೊಂಡು ಸಿನಿಮಾ ಮಾಡಿದೀವಿ. ಈ ಸಿನಿಮಾ 23 ಅಂತ ಬಿಡುಗಡೆ ಆಗ್ತಾ ಇದೆ. ನಿಮ್ಮೆಲ್ಲರೂ ಸಪೋರ್ಟು, ಸ್ವಾಮಿಗಳ ಹಾರೈಕೆ, ನಿಮ್ಮೆಲ್ಲರೂ ಸಪೋರ್ಟ್ ಇರಬೇಕು. ಈ ಸಿನಿಮಾನ ಎಲ್ಲರೂ ನೋಡಿ ಹರ್ಸಿ ಹಾರೈಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೀರಿಯಲ್ಗಳು ಮಾಡಿದ್ದೀನಿ. ಸಿನಿಮಾ ಮಾಡಕ್ ಕಾರಣ ಅಂತ ಹೇಳಿದ್ರೆ, ಸೀರಿಯಲ್ ಮಾಡಬೇಕು ಮೊದಲು, ಬಟ್ ಸಿನಿಮಾ ಮಾಡ್ಬೇಕು ಅಂತ ಬಂದಿರ್ತೀವಿ ಇಂಡಸ್ಟ್ರಿಗೆ. ಸೊ ಸಿನಿಮಾ ಆಪರ್ಚುನಿಟಿ ಸಿಗೋದು ಸ್ವಲ್ಪ ಕಷ್ಟ ಅಂತ ಅಂದಾಗ ಸೀರಿಯಲ್ಗೆ ಹೋಗ್ತೀವಿ. ಸೊ ಅದಾದ್ಮೇಲೆ ನಾನು ಸಾಯಿರಾಮ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಒಟ್ಟಿಗೆ ನಾವು ಸಾಯಿರಾಮ್ ಇಂಡಸ್ಟ್ರಿ ಒಟ್ಟಿಗೆ ಬಂದಿದ್ದು ನಾವು. ಆಕ್ಚುಲಿ ಹೇಳ್ಬೇಕಾದ್ರೆ ಎಲ್ಲರೂ ಹೇಳ್ತಾರಲ್ಲ, ಗಾಂಧಿನಗರದಲ್ಲಿ ಎಲ್ಲರೂ ಸ್ಟಾರ್ಟಿಂಗ್ ಸಿನಿಮಾ ಇಂಡಸ್ಟ್ರಿ ಅಂತ ಅಂದಾಗ ಅಲ್ಲಿ ಇರ್ತೀವಿ ಅಂತ ಹೇಳಿ. ಸೊ ನಾನು ಸಾಯಿರಾಮ್ ಎಲ್ಲ ಟೀ ಎಲ್ಲ ಕುಡ್ದು, ಸಾಯಿ ನೀನ್ ಯಾವಾಗ ಡೈರೆಕ್ಟರ್ ಆಗ್ತೀಯಾ, ನಾವೇ ಆಕ್ಟರ್ ಆಗ್ತೀವಿ ಅಂತ ಮಾತಾಡ್ತಾ ಇದ್ವಿ. ಸೊ ಇವಾಗ ಸಾಯಿರಾಮ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀನಿ, ತುಂಬಾ ಖುಷಿ ಇದೆ. ಅಂಡ್ ಒಂದು ಫಸ್ಟ್ ಸಿನಿಮಾ ಇದು. ಫಸ್ಟ್ ಸಿನಿಮಾ ನಾನು ಆಕ್ಟ್ ಮಾಡ್ತಾ ಇದ್ದೀನಿ. ವರ್ಧನ್, ಪ್ರದಿ ಅಂಡ್ ಎಲ್ಲರೂ ಕೂಡ ಒಳ್ಳೆ ಕಲಾವಿದರು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀವಿ. ಹೇಳ್ದಂಗೆ ಹಿರಿಯರೆಲ್ಲ ಹೇಳಿದ್ರು ಇವಾಗ ಸಿನಿಮಾ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂತೇಳಿ. ಸೊ ಪ್ರತಿಯೊಬ್ರು ನೋಡಿ ಈ ಸಿನಿಮಾನ ಸಪೋರ್ಟ್ ಮಾಡಿ. ಈ ಒಂದು ಸಿನಿಮಾ ಅಂತಲ್ಲ, ಬರೋ ಹೊಸ ಸಿನಿಮಾ ಯಾವುದೇ ಒಂದು ಸಪೋರ್ಟ್ ಮಾಡಿ. ಯಾಕಂದ್ರೆ ಈಗ ಕನ್ನಡ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಮೇಲೆ ಹೋಗ್ತಾ ಇದೆ, ಹಂಗೆ ಮೇಲೆ ಹೋಗ್ಲಿ ಅಂತ ನಾನು ಅನಿಸ್ತೀನಿ. ಹಾಗೆ thank you, thank you so much.
Yes sir.
Sir ಅವಾಗ ಕೇಳಿದ್ರು ಈ ಮೂವಿಯಲ್ಲಿ ಡೈರೆಕ್ಟರ್ಗೆ ಅದೇನು ಕಿಚ್ಚಿದೆ ಅಂತ ಹೇಳ್ಬಿಟ್ಟು. ಆ ಕಿಚ್ಚು ಬಂದ್ಬಿಟ್ಟು ಬಂದೂಕ್ ಸರ್. ಅಲ್ಲಿ ಮಾತು ಬರುತ್ತೆ, ಅವ್ರ ಅಪ್ಪನಿಗೆ ಹೊಡಿತಾ ಇರ್ತಾರೆ, ನಾನು ಬಂದೂಕ್ ಯಾಕೆ ಮುಟ್ದೆ ಅಂತ ಹೇಳ್ಬಿಟ್ಟು. ಅಪ್ಪ ಡಿಸೈಡ್ ಮಾಡ್ತಾರೆ, ಇನ್ ಮುಂದೆ ನಾನು ಬಂದೂಕ್ ಹಿಡ್ದೇ ಹಿಡಿತೀನಿ ಅಂತ ಹೇಳ್ಬಿಟ್ಟು. ಇದೇ ಇಡೀ ಮೂವಿಯಲ್ಲಿ ನಡೀತಾ ಇರುತ್ತೆ ಸರ್. ಯಾಕಂದ್ರೆ ನಾನು ಮೂವಿ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಪ್ರತಿ ಸೀನ್ ಕೂಡ ತುಂಬಾ ಎಂಗೇಜಿಂಗ್ ಆಗಿದೆ, ತುಂಬಾ ಒಂದು ಒಳ್ಳೆ ಗ್ರಾಫಲ್ಲಿ ಹೋಗ್ತಾ ಇರುತ್ತೆ, ಒಂದು ಹೊಸ ಅನುಭವ ಕೊಡುತ್ತೆ ಪಕ್ಕ. ಯಾಕಂದ್ರೆ ನಾನು ಇಷ್ಟೊಂದು ಮೂವಿ ಮಾಡಿದ್ದೀನಿ, ಈ ಮೂವಿಲಿ ಇದೊಂದು ಡಿಫ್ರೆಂಟ್ ಆದಂಥ ಮೂವಿ. ಹಾಗೆ thank you Sairam, ಯಾಕಂದ್ರೆ ಈ ಮೂವಿ ನಮಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ ನನ್ನ ಲುಕ್ಕಿಂದಾಗಿ ಮತ್ತು ನನ್ನ ಡೇಟ್ಸಿಂದಾಗಿ. ಬಟ್ ನಮಗೋಸ್ಕರ ಸೊ ವೇಟ್ ಮಾಡಿ ನೀವೇ ಬೇಕಂತ ಹೇಳ್ಬಿಟ್ಟು ಮಾಡಿಸಿದ್ದೀರಾ. ತುಂಬಾ ಚೆನ್ನಾಗಿ ಬಂದಿದೆ ಆ ರೋಲ್ ಕೂಡ. ಮತ್ತೆ ನಮ್ಮ ಹೀರೋ ಬಗ್ಗೆ ನಾನು ಹೇಳಲೇಬೇಕು, ಇವ್ರ ಡೆಡಿಕೇಶನ್ ಬಗ್ಗೆ. ಏನಾಯ್ತಂತಂದ್ರೆ, ಈ ಮೂವಿ ಎಲ್ಲ ಮುಗಿದು ಇತ್ತೀಚೆಗೆ 2-3 ತಿಂಗಳ ಹಿಂದೆ ನಾವು ಡೈರೆಕ್ಟರ್ ಅವರ ಊರಿಗೆ ಹೋಗಿದ್ವಿ. ಅಲ್ಲಿ ಇರುವಂತ ಹುಡುಗರು ಅವರೆಲ್ಲ ಈ ಒಂದು ಬಂದೂಕಲ್ಲಿ ಅಥವಾ ಬೇಟೆಯಲ್ಲಿ ತುಂಬಾ ಏನೋ ತುಂಬಾ ಹುಷಾರು ಅವರು. ಅವ್ರು ಚಾಲೆಂಜ್ ಹಾಕ್ಬಿಟ್ರು ನಮ್ಮ ಹೀರೋಗೆ, ನಾವು ಹೊಡೆದಾಗ ನಿಮಗೆ ಹೊಡೆಯಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಈ ಹುಡುಗ ಸುಮಾರು 2.5 ವರ್ಷ ಆಗಿದೆ ಬಂದೂಕ್ ಹಿಡಿದೆ, ಆವಾಗ ಪ್ರಾಕ್ಟೀಸ್ ಮಾಡಿದಾನೆ ಮೂವಿಗೆ ಹೆಂಗ್ ಬೇಕಂಗೆ. ಚಾಲೆಂಜ್ಗೆ ಹೂ ಅಂದ್ಬಿಟ್ಟ. ಆ ಹುಡುಗ ಹೊಡೆದ್ಬಿಟ್ಟ. ನಮ್ಗೆ ಇವ್ನು ಹೊಡಿಯಲ್ಲ, ಯಾಕಂದ್ರೆ ಅದು ಡೈಲಿ ಪ್ರಾಕ್ಟೀಸ್ ಅಲ್ಲಲ್ಲ, ಅದು ಆಗಲ್ಲ. ಬಟ್ ಇವನು ಒಂದು ಶಾಟ್ ಹೊಡೆದ್ಬಿಟ್ಟ, ಒಂದೇ ಶಾಟ್ ಎಷ್ಟೋ ದೂರದಲ್ಲಿತ್ತು. ಸೊ ಹಾಗಾಗಿ ಅವನು ಎಷ್ಟು ಪ್ರಾಕ್ಟೀಸ್ ಮಾಡಿದ್ದ ಈ ಒಂದು ಮೂವಿಗೋಸ್ಕರ, ಮತ್ತು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾನೆ. ಯಾರು ಹೊಸಬ್ರು ಅಂತ ಹೇಳಕ್ ಚಾನ್ಸ್ ಇಲ್ಲ. ಮತ್ತೆ ನನ್ನ ಫ್ರೆಂಡ್ಸ್ ನಾವೆಲ್ಲ ಜೊತೆಗೆ ಬೆಳಿತಿದ್ದೀವಿ. ನಾನು, ವರ್ಧನ್, ಪ್ರದೀಪ್ ಪೂಜಾರಿ, ರಾಮ್ ಭವನ್ ನಮ್ಮನ್ನೆಲ್ಲ ಬೆಳೆಸ್ತಿದ್ದೀರಾ. ಅನುಷ್ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಹೀರೋಗೆ ಒಳ್ಳೆ ಧೈರ್ಯ ಕೊಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನನ್ನ ಸೀನಿಯರ್ ತುಂಬಾ ಜನ ಇದ್ದಾರೆ, ತುಂಬಾ ಒಳ್ಳೊಳ್ಳೆ ಆಕ್ಟ್ ಮಾಡಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಿದೆ. ಯಾವ್ದೊಂದು ಬಂದೋಗ್ತಿದೆ ಅಂದ್ರೂ ಕೂಡ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಮೂವಿಯಲ್ಲಿ ನಾನು ಅವ್ರಿಗೆ ಹೊಡಿತೀನಿ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀನಿ. ಆ ಟೈಮಲ್ಲಿ ತುಂಬಾನೇ
ಅವ್ರಿಗೇನು ಕಷ್ಟ ಆದ್ರೂ thank you, thank you, thank you, thank you. ಸರಿನಾ? ತುಂಬಾ ಚೆನ್ನಾಗಿದೆ ಮೂವಿ. ಖಂಡಿತವಾಗಿ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಮ್ಮೆ ಪಡುವಂತ ಮೂವಿ ಆಗುತ್ತೆ ಧೈರ್ಯಂ ಸರ್ವತ್ರ ಸಾಧನಂ. ಇದೇ ಫೆಬ್ರವರಿ 23ರಂದು ರಿಲೀಸ್ ಆಗ್ತಿದೆ. ಎಲ್ಲರೂ ನೋಡಿ, ನಮ್ಮನ್ನ ಹಾರೈಸಿ. Thank you, thank you very much.
ಬಂದ್ಬಿಡಿ. ಅನುಷಾ ಬನ್ನಿ. ಇಲ್ಲ ಇಲ್ಲ, ನೀವು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿವಾನ್ ಕೆ ಕೆ ಅಂತ. ಇದು ನನ್ನ ಮೊದಲ ಚಿತ್ರ. ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಮೂರು ಸೆಗ್ಮೆಂಟ್ ಅಲ್ಲಿ ಮೂರು ವರ್ಗದ ಜನಕ್ಕೆ ನಾನು thanks ಹೇಳ್ಬೇಕಾಗತ್ತೆ. ಮೊದಲನೇದಾಗಿ ನಮ್ಮ ಗುರುಗಳು ಇಮ್ಮಡಿ ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ. ಒಂದೇ ಒಂದು ಫೋನ್ ಕಾಲ್ ಮಾಡಿದ ತಕ್ಷಣ ಅವರ ಕೆಲಸವನ್ನು ಪಕ್ಕಕ್ಕಿಟ್ಟು ನನಗೋಸ್ಕರ ಬಂದಿದ್ದಾರೆ. ಅವ್ರ ಜೊತೆಗೆ ಇಷ್ಟು ಜನ ಬಂದಿರೋದಕ್ಕೆ ನನ್ನ ಜನ್ಮದ ಪುಣ್ಯ. ಆಮೇಲೆ ಎರಡನೇದು, I am very sorry to say this, ನನ್ನ ತಂದೆ ತಾಯಿ, ನನ್ನ ಫ್ರೆಂಡ್ ಅಂಕುಶ್ ಅಂತ ಒಬ್ಬ, ಇವ್ರು ಇರ್ಲಿಲ್ಲ ಅಂದಿದ್ರೆ ನಾನು ಈ ಸಿನಿಮಾದಲ್ಲಿ ಭಾಗಿ ಆಗ್ತಾ ಇರ್ಲಿಲ್ಲ. ಅದ್ರ ಜೊತೆಗೆ ಇಡೀ ಚಿತ್ರತಂಡ, ಇವ್ರಿರೋದಕ್ಕೆ ಇವತ್ತು ನಾನು ಹೀರೋ ಅಂತ ಅನ್ಸ್ಕೊಂತಾ ಇದ್ದೀನಿ, ಇವ್ರಿರೋದಕ್ಕೆ. ಅಂಡ್ ತ್ರೇತಾಯುಗದಲ್ಲಿ ಒಂದು ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಲಕ್ಷ್ಮಣ ಸತ್ತೋಗ್ತಾನೆ. ಶ್ರೀರಾಮನ್ ಮೇಲಿರೋ ಪ್ರೀತಿಗೆ ಆಂಜನೇಯ ಸಂಜೀವಿನಿ ತಂದು ಲಕ್ಷ್ಮಣ ಪ್ರಾಣನ ಕಾಪಾಡ್ತಾನೆ. ಅದೇ ರೀತಿ ನನ್ನ ಸಿನಿಮಾ ರಾಮ ಆಗಿದ್ರೆ ನಾನು ನನ್ನ ಚಿತ್ರತಂಡ ಲಕ್ಷ್ಮಣ ಆದಂಗೆ. ನನ್ನ ಆಂಜನೇಯ ಧ್ರುವ ಸರ್ಜಾ ಅಣ್ಣ ಬಂದು ಸಂಜೀವಿನಿ ಕೊಟ್ಟು ನನಗೆ ಹುಮ್ಮಸ್ ತುಂಬಿಸಿದ್ದಾರೆ, ನನ್ನ ಟೀಮ್ಗೆ ಹುಮ್ಮಸ್ ತುಂಬಿಸಿದ್ದಾರೆ. ಈ ಒಂದು ವೇದಿಕೆ ಮೇಲೆ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೀನಿ. ವೆರಿ ಸಾರಿ, ತುಂಬಾ ಆಂಗ್ಸೈಟಿ ಇದೆ ನನಗೆ, ತುಂಬಾ ಭಯ ಆಗ್ತದೆ ಮೀಡಿಯಾದವರೆಲ್ಲ ಇರೋದಕ್ಕೆ ಕಾರಣದಿಂದ. ಎಲ್ಲರೂ ಕ್ಷಮಿಸ್ಬೇಕು. ನಿಮ್ಮ ಪ್ರೀತಿ ಸದಾ ನಮ್ಮ ಟೀಮ್ ಮೇಲೆ ಇರಲಿ. ಫೆಬ್ರವರಿ 23ನೇ ತಾರೀಕು ನಾವು ಬರ್ತಾ ಇದ್ದೀವಿ. ಅಂಡ್ ಲಾಸ್ಟ್ ಆಗಿ ಒಂದೇ ಒಂದು ವ್ಯಕ್ತಿ ಬಗ್ಗೆ ಹೇಳ್ಬೇಕು. 2021ರಲ್ಲಿ ಕರೆಕ್ಟ್ ಆಗಿ ಅಣ್ಣವ್ರ ಸಮಾಧಿ ಮುಂದೆ ನನಗೆ ಸಾಯಿ ಸರ್ ಕಥೆ ಹೇಳ್ತಾರೆ. ಕಥೆ ಹೇಳಿದಾಗ ತುಂಬಾ ಡಿಸ್ಟರ್ಬ್ ಆಗಿ ಮನೇಲಿ ಕೂತ್ಕೊಂತೀನಿ. ನಮ್ಮ ತಂದೆ ಬಂದು ಊಟ ಮಾಡ್ತಾ ಇರ್ತಾರೆ. ನಮ್ಮ ತಂದೆ ತಾಯಿ ಕಣ್ಣಲ್ಲಿ ನೀರಿರುತ್ತೆ, ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ. ಒಂದು ವಾರ ಆದ್ಮೇಲೆ ಏನೋ ಗೊತ್ತಾಗತ್ತೆ, ಏನೋ ಒಂದು ವಿಷಯ ನಡೆದಿರತ್ತೆ ಅಂತ. ಅವ್ರ ಪ್ರಾಣ ನಡ ಇಟ್ಟು ಮಕ್ಕಳಿಗೆ ಏನ್ ಬೇಕಂದ್ರೂ ಕೊಡೋರು. ಪ್ರತಿಯೊಂದು ತಂದೆ ತಾಯಿ ಅದೇ ಮಾಡ್ತಾರೆ. ಆದ್ರೆ ಆ ತ್ಯಾಗದಿಂದ ಅವ್ರಿಗೆ ಎಷ್ಟು ಕಷ್ಟ ಇರತ್ತೆ ಅನ್ನೋದು ನಮಗೆ ಗೊತ್ತಾಗ್ಲಿಲ್ಲ. ಆ ಕತೆ ಕೇಳಿದಾಗ, ಇಲ್ಲ, ನಾನು ನನ್ನ ತಂದೆ ತಾಯಿಗೆ ಏನೋ ಒಂದು ತಿರುಗಿ ವಾಪಸ್ ಕೊಡ್ಲೇಬೇಕು. ಪ್ರತಿಯೊಂದು ತಂದೆ ತಾಯಿ ಮಕ್ಕಳಿಗೆ ನಾವು ಸ್ಫೂರ್ತಿ ಆಗ್ಬೇಕು. ಇದರಿಂದ ಒಂದು ಪಾಠ ಆಗ್ಲಿ, ಒಂದು ಜ್ಞಾನ ಆಗ್ಲಿ ಕಲೀಲಿ ಅಂತ ನಾನು ಭಾವಿಸ್ತೀನಿ.
ಅದೇ ಜೋಶಲ್ಲಿ ನನ್ನ ಆತ್ಮೀಯ ಗೆಳೆಯ ಒಬ್ಬ, ಅವನಿಗೆ ಸಿನಿಮಾ ಕಥೆನ ಹೇಳ್ಬಿಡ್ತೀನಿ, ಸಾರಿ ಸರ್, ಅವ್ರಿಗೆ ಸಿನಿಮಾ ಕಥೆನ ಹೇಳ್ಬಿಟ್ಟಿದ್ದೆ. ಅವರು ನಮ್ಮ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ತುಂಬಾ ಹತ್ರದವರು. ಅವ್ರಿಗೆ ಹೋಗ್ಬಿಟ್ಟು ಸಿನಿಮಾ ಹಿಂಗಿದೆ ಹಿಂಗೆ ಅಂತಂದಾಗ ನಂಗೆ ನನ್ನ ಫ್ರೆಂಡಿಂದ ಕಾಲ್ ಬರುತ್ತೆ. ಅಪ್ಪು ಸರ್ ಫೋನಲ್ಲಿ ಮಾತಾಡ್ತಾರೆ, ನಂಗೆ ತುಂಬಾ ಇಷ್ಟ ಆಗಿದೆ cinema, production post production ಎಲ್ಲ ಮುಗಿಸ್ಕೊಂಡು ಬನ್ನಿ ಅಂತಂತಾರೆ. ಬಟ್ ಶೂಟಿಂಗ್ ಇನ್ನೇನು ಒಂದು ತಿಂಗಳು ಇರಬೇಕು. Appu sir, we always love you. Thank you sir, thank you, thank you for everyone.
ಎಲ್ರಿಗೂ ನಮಸ್ಕಾರ. ಎಲ್ಲ ಗಣ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ಪ್ರೀತಿಯ ನಮಸ್ಕಾರಗಳು. ಫೈನಲಿ ನಮ್ಮ DSS trailer release ಆಗಿದೆ. ತುಂಬಾ ಖುಷಿ ಇದೆ. ಇಂಥ ಒಂದು ಅದ್ಭುತವಾದ ಕಂಟೆಂಟ್ ಸಿನಿಮಾದಲ್ಲಿ ನಾನು ಕೂಡ ಪಾತ್ರಧಾರಿಯಾಗಿರೋದು. ಈ ಸಿನಿಮಾಗೆ ನನ್ನ ಕ್ಯಾಸ್ಟ್ ಮಾಡಿದ ಡೈರೆಕ್ಟರ್, ಪ್ರೊಡ್ಯೂಸರ್ ಹಾಗೆ ಅರ್ಜುನ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಡೇರಿಂಗ್ ಡ್ಯಾಶಿಂಗ್ ಗರ್ಲ್ ಅಂತ ಹೇಳ್ಬೋದು. ತುಂಬಾ ಗತ್ತು ಗಮ್ಮತ್ತು ಇರುವಂತ ಹುಡುಗಿ. ಹೀರೋಗೆ ಶುರುವಿಂದ ಸಿನಿಮಾ ಕೊನೆವರೆಗೂ ಪ್ರತಿ ಹೆಜ್ಜೆನಲ್ಲೂ ಸಪೋರ್ಟ್ ಮಾಡ್ಕೊಂಡ್ ಬರುವಂತ ಒಂದು ಪಾತ್ರ. ಹಾಗೆ ಅವನಿಗೆ ಬಂದು ಟ್ರೈನ್ ಮಾಡುವಂತ ಒಂದು ಪಾತ್ರ. ಆನ್ the screen ನಾನು ಅವನಿಗೆ ಟ್ರೈನ್ ಮಾಡಿದ್ರೆ, ಆಫ್ the screen director ಹಾಗೂ ಹೀರೋ ನನಗೆ ಒಂದು ವಾರ ಕಂಪ್ಲೀಟ್ ಆಗಿ ಬಂದು ಶೂಟ್ ಮಾಡೋದಿರ್ಬೋದು, ಬುಲೆಟ್ ಓಡಿಸೋದಿರ್ಬೋದು, ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ರು. ಅಂಡ್ ಇದು ಒಂದು ವಿಲೇಜ್ ನೇಟಿವಿಟಿಯಲ್ಲಿ ನಡೆಯುವಂತ ಒಂದು ಕತೆ. ನಾನು ಕೂಡ ಒಂದು ಹಳ್ಳಿನಲ್ಲಿ ಬೆಳೆದಂತ ಹುಡುಗಿ. ಸೊ ಆ ಒಂದು ನೇಟಿವಿಟಿ ನನಗೆ ತುಂಬಾ ಕನೆಕ್ಟ್ ಆಯ್ತು. ಕತೆ ಕೇಳಿದ ತಕ್ಷಣನೇ ಎಸ್, ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಅಂದ್ಕೊಂಡೆ. And thank you so much for casting me for this beautiful movie. And ಎಲ್ಲರೂ ತುಂಬಾ ಚೆನ್ನಾಗಿ ಅವರ ಪಾತ್ರಗಳನ್ನ ಮಾಡಿದ್ದಾರೆ. ಇದೇ ತಿಂಗಳು 23ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ. ದಯವಿಟ್ಟು ಸಿನಿಮಾನ ನೋಡಿ, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಮುಖ್ಯ. Thank you so much.
ಸರ್ವತ್ರ ಸಾಧನ. ನನ್ನೆಲ್ಲ ಧೈರ್ಯವಾಗಿ ಬೆನ್ನೆಲುಬಾಗಿ ನಿಂತರು ಪ್ರತಿಯೊಬ್ರು, ನಮ್ಮ ಸ್ವಾಮೀಜಿಗಳಿಂದ ಹಿಡ್ಕೊಂಡು ಪ್ರತಿಯೊಬ್ರು ತುಂಬಾ ಬೆನ್ನೆಲುಬಾಗಿ ನಿಂತರು. ಹಾಗಾಗಿ ಇವತ್ತು ಧೈರ್ಯಂ ಸರ್ವತ್ರ ಸಾಧನಂ ಈ ರೀತಿ ಮೂಡ್ ಬಂದಿದೆ. ನನ್ನ ಫ್ಯಾಮಿಲಿ ಎಲ್ಲರೂ ಪ್ರತಿಯೊಬ್ಬರಿಂದನೂ ಇವತ್ತು ಈ ಸಿನಿಮಾ ಆಗಿದೆ. ತುಂಬಾ ಒಂದು ಸೂಕ್ಷ್ಮ ವಿಚಾರನ ಇಟ್ಕೊಂಡು ನಾನು ಈ ವಿಷಯ ಹೇಳೋದಕ್ಕೆ ಬರ್ತಾ ಇದ್ದೀನಿ. ನಾನು ಕತೆ ಅಥವಾ ಚಿತ್ರಕಥೆ ಅಥವಾ ಚಿತ್ರದ ಬಗ್ಗೆ ಹೆಚ್ಚೇನು ಹೇಳಲ್ಲ, ಯಾಕಂದ್ರೆ ಅದನ್ನ ನಾನು ವರ್ಣಿಸಿದ್ರೆ ಅದ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಯಾಕಂದ್ರೆ ಒಬ್ಬ ಕವಿ ತನ್ನ ಕವಿತೆ ಬಗ್ಗೆ ಹೇಳ್ಕೋಬಾರ್ದು, ಅವ್ರವ್ರ ಪಾಯಿಂಟ್ ಆಫ್ ವ್ಯೂ, ಅವ್ರವ್ರ ಪರ್ಸೆಪ್ಷನ್ ಬಿಟ್ಬಿಡ್ಬೇಕು. ಸೊ ಹಾಗಾಗಿ ನಾನು ಮಾಡಿದ್ದೀನಿ, ಅದು ನಿಮ್ಗೆ ಏನ್ ಅನ್ಸುತ್ತೆ ಅದೇ ಮಾತಾಡಬೇಕು, ಅದೇ ನೋಡ್ಬೇಕು ನೀವು. ಸೊ ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಇರಲಿ. ಫೆಬ್ರವರಿ 23 ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನಿಮ್ಮೆಲ್ಲರೂ ನಮ್ಗೆ ಆರೈಸಿ ಆಶೀರ್ವದಿಸ್ಬೇಕು. Thank you ಅಣ್ಣ. ಅಣ್ಣ ಕಂಟೆಂಪ್ರರಿ ಅಣ್ಣ, ಕಂಟೆಂಪ್ರರಿ ಪ್ರೆಸೆಂಟ್ ಅಣ್ಣ.
But
2016, 17, 18.
ಹೇಳಿ.
ಅಲ್ಲ, ಅದರಲ್ಲಿ ಆ ಹಂದಿ ಬೇಟೆಯ ಇದೆಲ್ಲ ಬರುತ್ತಲ್ಲ ಸರ್, ಅದು ಒಂದಿಷ್ಟು ದಶಕದ ಹಿಂದಿನ ತರ ಕಾಣಿಸ್ತಿದೆಯಲ್ಲ.
ಹಾ, ಇವತ್ತು ಇದೆ ಅಮ್ಮ ಅದು. ಇವತ್ತು ಬೇಟೆ ಅನ್ನೋದು ಇವತ್ತಿಗೂ ಇದೆ. ಅದು ಇಲ್ಲಿಗಲ್ ಆಗಿರೋದ್ರಿಂದ ಕೆಲವೊಂದು ಕಡೆ ತುಂಬಾ ಅವೇಡಿಗಲ್ ಆಡ್ತಾರೆ. ಪ್ರತಿಯೊಂದು ಕಡೆ ಇವತ್ತಿಗೂ ಇದೆ ಅದು. ಯಾಕಂದ್ರೆ ಮನುಷ್ಯ ಜೀನ್ಸ್ ಅಲ್ಲೇ ಬಂದ್ಬಿಟ್ಟಿದೆ ಬೇಟೆ ಅನ್ನೋದು. ಅದು ಯಾವುದೇ ಒಂದು ವಿಚಾರ, ಪ್ರಾಣಿ ಆಗಿರ್ಲಿ ಅಥವಾ ಒಂದು ಪಕ್ಕದ ಹೊಲದಲ್ಲಿ ನುಗ್ಗೆಕಾಯೋ ಕಳೆಕಾಯೋ ಏನೋ ಕತ್ಕೊಂಡ್ ಬಂದಾದ್ರೂ ತಿನ್ನೋದು, ಅದು ಕೂಡ ಒಂದು ಬೇಟೆ ಆಗಿದೆ. ಬೇಟೆ ಅನ್ನೋದೇ ಜೀನ್ಸ್ ಅಲ್ಲಿ ಬಂದ್ಬಿಟ್ಟಿದೆ ಮನುಷ್ಯರಿಗೆ.
ಬಟ್ ಒಂದು ಸೂಕ್ಷ್ಮ ವಿಚಾರವನ್ನು ಹೇಳೋದಕ್ಕೆ ಹೋದಾಗ ಈ ಜಾತಿ ವಿಚಾರಗಳು ಬಹಳಷ್ಟು ಬಂದಿದೆ.
ಅಣ್ಣ
ಸೊ ನಿಮ್ಮಲ್ಲಿ ಅದು ಯಾವ ರೀತಿ ಅದು ಟ್ರಿಗರ್ ಆಗುತ್ತೆ ಅಂತ?
ಅಣ್ಣ, ನಾನು ಅದೇ ಹೇಳ್ದೆ, ಜಾತಿ ಅಲ್ಲ, ನೀವು ಸಿನಿಮಾ ನೋಡಿ ಅಣ್ಣ. ನಾನಂದ್ರೆ ಪರ್ಟಿಕ್ಯುಲರ್ ಆಗಿ
ಈ ಟ್ರೈಲರ್ ನೋಡಿದಾಗ ನಮ್ಗೆ ಇಂಪ್ಯಾಕ್ಟ್ ಆಗ್ತಿದೆ.
ಓಕೆ.
ಅಂದರೆ ಕೋಮುಗಲಭೆ ಯಾವ ಥರದ ಒಂದಷ್ಟು ವಿಚಾರಗಳು ಚರ್ಚೆಗೆ ಬರ್ತದೆ, ಚರ್ಚೆ ಆಗೋ ಸಿನಿಮಾ ಇದೆ ಆ್ಯಕ್ಚುಲಿ.
ಹಾ,
ಸೊ ಹಂಗಾಗಿ ಈ ಥರದ ಕಂಟೆಂಟು ಏನನ್ನ ತುಂಬ ಸ್ಟ್ರಾಂಗಾಗಿ ಹೇಳಕ್ ಹೊರಟಿದ್ದೀರಿ ಅನ್ನೋದು ಇಂಪಾರ್ಟೆಂಟ್.
ಅಸ್ತಿತ್ವ, ಅಸ್ಮಿತೆ, ಸಮಾನತೆ, ಮೂರು ವಿಷಯ ಕೋಟ್ ಮಾಡುತ್ತಣ್ಣ. ಅಲ್ಟಿಮೇಟ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲೂ, ನಾನು ಅದಕ್ಕೆ ಫಸ್ಟಿಗೆ ಹೇಳಿದ್ದು, ಇಲ್ಲಿ ಯಾರು ಮುಖ್ಯರಲ್ಲ, ಇಲ್ಲಿ ಯಾರು ಅಮುಖ್ಯರಲ್ಲ ಅಂತ ಕುವೆಂಪು ಹೇಳಿದ್ದು. ನಾವೆಲ್ಲರೂ ಸಮಾನತೆಯನ್ನ ದೃಷ್ಟಿಕಾರಣದಿಂದನೇ ಆ ಪದ್ಯ ಹೇಳಿದ್ದು. ಅದನ್ನ ನನ್ನ ಅಡ್ರೆಸ್ ಮಾಡುತ್ತೆ ನನ್ನ ಸಿನಿಮಾ.
ನಿಮ್ಮ ಜರ್ನಿಗೆ ಈ ಸಿನಿಮಾ ಎಷ್ಟು ಇಂಪಾರ್ಟೆಂಟ್? ಅಂದರೆ ನೀವು 14 ವರ್ಷ ಸರ್ವಿಸ್ ಮಾಡಿದ್ರಿ ಅಂತೀರಿ, ಫಸ್ಟ್ ಸಿನಿಮಾ ಅಲ್ಲ ನಿಮ್ಮದು.
ಎಲ್ಲ ಹೇಳ್ತಾರೆ ಬೈ ಡಿಫಾಲ್ಟ್ ಇದು ಹಿಟ್ಟಾಗ್ಲೇಬೇಕು ಸಿನಿಮಾ, ಯಾಕಂದ್ರೆ 14 ವರ್ಷದ ಎಲ್ಲಾನು ತುಂಬಿಟ್ಟಿದ್ಯಾ ಅಂತಾರೆ. ಅದು ನಿಮ್ಮ ಮಡ್ಲಲ್ಲಿದೆ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖಂಡಿತ ನನ್ನ ಫಸ್ಟ್ ಗೆಲುವು. ಇನ್ನೂ ಹೇಳ್ದೇ ಇರೋಂಥ ವಿಚಾರಗಳನ್ನ ದೊಡ್ಡ ಮಟ್ಟದಲ್ಲಿ ನಾನು ಚಿತ್ರರಂಗದ ಮುಖಾಂತರ ನಾನು ಹೇಳ್ತಾ ಹೋಗ್ತೀನಿ. ಈ ಧ್ವನಿ ಇವತ್ತು ಕರ್ನಾಟಕಕ್ಕೆ ಮುಟ್ಟಿದೆ, ಮುಂದೆ ಭಾರತಕ್ಕೆ ಮುಟ್ಟುತ್ತೆ, ಇನ್ನೂ ಸಪೋರ್ಟ್ ಆದ್ರೆ ಪ್ರಪಂಚಕ್ಕೆ ಹೋಗುತ್ತೆ. ಅಷ್ಟ್ರ ಮಟ್ಟಿಗೆ ನಾನು ವರ್ಕ್ ಮಾಡ್ತೀನಿ ಅಣ್ಣ, ಈ ಸಕ್ಸಸ್ ಆದ್ರೆ, ಸಕ್ಸಸ್ ಇಂದ.
ಈ ಶೂಟಿಂಗ್ ಪಾರ್ಟು ಎಲ್ಲ ಎಲ್ಲೆಲ್ಲ ಆಯಿತು, ಯಾವಾಗ ಸ್ವಲ್ಪ ಡೀಟೇಲ್ಸ್ ಕೊಡಿ.
ಅಣ್ಣ, ಶೂಟಿಂಗ್ ಎಲ್ಲ ತುಮಕೂರು ಹತ್ರ ಕೊರಟಗೆರೆ ಅಂತ, ಕೊರಟಗೆರೆಯಲ್ಲೇ ಶೂಟ್ ಆಯ್ತು. ಆಕ್ಚುಲಿ ಇದ್ರ ಮುಖಾಂತರ ನಾನು ಒಂದು ವಿಷಯನ ಡಿಕ್ಲೇರ್ ಮಾಡ್ಬೇಕು ಅಂತ ಹೋಗ್ತಾ ಇದ್ದೀನಿ. ಇದು ಒಂದು ನೈಜ ಘಟನೆ ಆಧಾರಿತ ಚಿತ್ರ. ಯಾರ ಕತೆ ಎಲ್ಲಿ ನಡೆದಿದ್ದು, ಯಾರು, ಪ್ರತಿಯೊಂದು ಸಿನಿಮಾ ಎಂಡಲ್ಲಿ ಒರಿಜಿನಲ್ ಫೋಟೋಸ್ ಹಾಕ್ತೀನಿ, ಆ ಅಡ್ರೆಸ್ ಹೇಳ್ತೀನಿ. ಸೊ ನೀವು ಸಿನಿಮಾ ಎಂಡಲ್ಲಿ ಅದನ್ನ ನೋಡಿ ಇದು ಯಾರ ಕತೆ ಏನು ಎತ್ತ ಅಂತ ಚಿತ್ರಗಳು ನೋಡಿ ತಿಳ್ಕೊಬೇಕಾಗುತ್ತೆ.
ಅವರ ಪರ್ಮಿಷನ್ ತೊಗೊಂಡಿದ್ದೀರಾ?
ತಗೊಂಡಿದ್ದೆ, ಪರ್ಮಿಷನ್ ಆಗಿದೆ,
ಹಾಂ, ಪರ್ಮಿಷನ್ ಆಗಿದೆ. ಅವರೇನೋ ಬರ್ತಾರಾ ಸಿನಿಮಾ ನೋಡೋದಕ್ಕೆ ಅಂತ?
ಬರ್ತಾರೆ.
ಅಥವಾ ಅವ್ರು ಮುಂಚೆ ತೋರಿಸಿದ್ದೀರಾ?
ಅವ್ರು ಸತ್ತೋಗಿದ್ದಾರೆ ಆಕ್ಚುಲಿ.
ಓಕೆ ಓಕೆ
ಈ ಪಾತ್ರ ಮಾಡಿರೋರು ಬದುಕಿದ್ದಾರೆ, ಅವ್ರು ಬರ್ತಾರೆ.
ಓ ಫೈನ್.
ತುಮಕೂರು ಕೊರಟಗೆರೆಯಲ್ಲೇ ನಡೆದಿರೋಂಥದ್ದು. ನಮ್ಮ ಸ್ವಾಮೀಜಿಗಳು ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು ಶೂಟಿಂಗ್ ಟೈಮಲ್ಲಿ. ಸೊ ಕೊರಟಗೆರೆಯಲ್ಲೇನೆ ಎಲ್ಲೆಲ್ಲಿ ಈ ಕತೆ ನಡೀತೋ ಆ ಕತೆ ನಡೆದಂತ ಜಾಗದಲ್ಲೇ ಶೂಟ್ ಮಾಡಿದ್ದೀನಿ. ಈ ಕತೆ ನೈಜವಾಗಿ ಎಲ್ಲೆಲ್ಲಿ ನಡೀತು, ಯಾವ್ಯಾವ ಪಾತ್ರಗಳು, ಅದ್ರ ಜೊತೆ ಕೆಲವೊಂದು ಸನ್ನಿವೇಶಗಳನ್ನ ಸಿನಿಮ್ಯಾಟಿಕ್ ಆಗಿ ನಾನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಅದೇ ಲೊಕೇಶನ್ ಅಲ್ಲಿ ಅಲ್ಲೇ ನಡೆದಿದೆ.
ಈ ಟೆಕ್ನಿಷಿಯನ್ಸ್ ಬಗ್ಗೆ
ಟೆಕ್ನಿಷಿಯನ್ ಮೊದಲನೇದಾಗಿ ನನಗೆ ದೊಡ್ಡ ದೊಡ್ಡ ಉಸಿರು ರವಿ ಸರ್, ರವಿಕುಮಾರ್ ಸನ. ಆಕ್ಚುಲಿ ಅವರು ತುಂಬಾ busiest cameraman, one of the best cameraman in Punjab film industry. ಇಲ್ಲಿ ಅವರು ಒಲವೇ ಮಂದಾರ ಅಂತ ಒಂದು ಸಿನಿಮಾ ಮಾಡಿರ್ತಾರೆ, ಉಗ್ರಂ ಅಂತ ಸಿನಿಮಾ ಮಾಡ್ತಾರೆ. Prashanth Neel, KGF director Prashanth Neel ಅವರ ಫಸ್ಟ್ ಸಿನಿಮಾ ಉಗ್ರಂ ಅಲ್ಲಿ ಅವರು ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿರ್ತಾರೆ. ನಾನು ಅವ್ರ ಜೊತೆ ಕೆಲಸ ಮಾಡಿರ್ತೀನಿ. ಸೊ ನನ್ಗೆ ಅವತ್ತಿಂದ ಆಸೆ, ಅವ್ರು ಪ್ಯಾಷನೇಟ್ ಪರ್ಸನ್ ಅವರು. ಅಂದ್ರೆ ಅವ್ರ ಪೇಮೆಂಟು ಏನೋ ಒಂದು ಸಮ್ ಆಫ್ ಅಮೌಂಟ್ ಇರುತ್ತೆ ಅಂದ್ಕೊಂಡ್ರೆ ಅದರಲ್ಲಿ ಒಂದು 30 ಭಾಗ ಮತ್ತೆ ಸಿನಿಮಾಗೆ ಖರ್ಚು ಮಾಡ್ತಾರೆ. ಆ ಡಿಪಾರ್ಟ್ಮೆಂಟ್ಗೆ ಏನೋ ಒಂದು ವಸ್ತು ಹೇಳಿರ್ತಾರೆ, ಅವ್ರು ತಂದಿರಲ್ಲ, ಬಟ್ ಇವ್ರು ಹೋಗಿ ಇವ್ರ ದುಡ್ಡೇ ಕೊಟ್ಟು ತಗೊಬಂದಿರ್ತಾರೆ. ಅಂದ್ರೆ ಅಷ್ಟು ಪ್ಯಾಷನೇಟ್ ಪರ್ಸನ್. ಸೊ ಅದು ನನಗೆ ತುಂಬಾ ಇಷ್ಟ ಆಗಿ ಸುಮಾರು 10 ವರ್ಷದಿಂದ ನನ್ನ ಅವರ ಪರಿಚಯ, 10 ವರ್ಷದಿಂದ ಅವ್ರ ಜೊತೆ ಅಸಿಸ್ಟೆಂಟ್ ಆಗಿ ನಾವು ಕೆಲಸ ಮಾಡಿದ್ರು ಕೂಡ ನನ್ನ ಸಿನಿಮಾಗೆ ಇವರೇ DOP ಆಗ್ಬೇಕು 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 ಅಂತ. ಮತ್ತೆ ಅವ್ರ ಅಷ್ಟು ಸುಲಭನೂ ಕತೆ ಒಪ್ಪಲ್ಲ. ಇದಕ್ ಮುಂಚೆ ಮೂರ್ನಾಲ್ಕು ಕತೆ ಹೇಳಿ ಮಕ್ಕುಗುದ್ ಕಳ್ಸಿದ್ರು ನನ್ಗೆ, ಕತೆ ಹಿಂಗಿದೆ ಹೆಂಗಿದೆ ಹೋಗು ಅಂತ. ಇದು ಹೇಳಿದ ತಕ್ಷಣ ತಪ್ಕೊಂಡು ಮುತ್ಕೊಟ್ರು ಲಾಲ್ ಬಾಗ್ ಒಳಗಡೆ. ಲಾಲ್ ಬಾಗಲ್ಲಿ ಲವರ್ಸ್ ಅಷ್ಟೇ ಮುತ್ಕೊಡಲ್ಲ, ಒಳ್ಳೆ ವಿಷಯದ ಟೆಕ್ನಿಷಿಯನ್ ಮುತ್ಕೊಡ್ತಾರೆ. ಖುಷಿ ಪಟ್ರು ಅವರು. ಸೊ ಆಮೇಲೆ ಎಡಿಟರ್ ಬಂದು ಶ್ರೀಕಾಂತ್ ಸರ್ ಅಂತ, ಅವ್ರ ಹತ್ರ ನಾನು ಅವ್ರ ಹತ್ರನೂ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ಅವರು ಉಗ್ರಂ ಮಾಡಿದ್ದಾರೆ, KGF editor ಕೂಡ. ಅವರು ಪ್ಯಾಷನೇಟ್ ಪರ್ಸನ್, ಅವ್ರ ಜೊತೆ ನಾನು ಕೆಲಸ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಆಕ್ಚುಲಿ ಇವತ್ತು ಬಂದಿಲ್ಲ ಅನ್ಸುತ್ತೆ ಅವರು. Srikanth sir editor. Music director ಬಂದು ಜೂಡಾ ಸ್ಯಾಂಡಿ. ನಾನು ಅವ್ರ ಪ್ರೀತಿಯಿಂದ ಆಂಡವರೇ ಅಂತೀನಿ, ಅಂದ್ರೆ ದೇವರು ಅಂತ. ಯಾಕಂದ್ರೆ ದೇವರು ಅಪರೂಪಕ್ಕೆ ಸಿಗ್ತಾರೆ, ಇವರು ಹಂಗೆ ಅಪರೂಪಕ್ಕೆ ಸಿಗ್ತಾರೆ. ಅಪರೂಪಕ್ಕೆ ಸಿಕ್ಕಿರೋನು ಅಪರೂಪದ ವಸ್ತುಗಳು ಕೊಡ್ತಾರೆ. ಸೊ ಹಂಗಾಗಿ ಜೂಡಾ ಸ್ಯಾಂಡಿ ಮ್ಯೂಸಿಕ್ ಮಾಡಿದ್ದಾರೆ. ಇನ್ನು ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಶಾಂತ್ ಅಣ್ಣ, ಕಾಸ್ಟ್ಯೂಮರ್ ಆಗಿ ಶಬೀರು, ಮೇಕಪ್ ಆಗಿ ಮಂಜುನಾಥ್, ಹಿಂಗೆ ತುಂಬಾ ಜನ ಇದ್ದಾರೆ ಟೆಕ್ನಿಷಿಯನ್ಸ್. ಪ್ರತಿಯೊಬ್ಬರು ನಮ್ಮ ಬೆನ್ನೆಲುಬಾಗಿ ನಿಂತು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೂ ಮೀರಿ ಎಸ್ಪೆಷಲಿ ನನ್ನ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು. ಹಿಂಗೆ ಒಂದು ಶೂಟಿಂಗ್ ಟೈಮಲ್ಲಿ ಅವರು ನನಗೆ ಪರಿಚಯ ಆಗ್ತಾರೆ. ನನ್ನ ಶಾರ್ಟ್ ಫಿಲಮ್ ಅವಾರ್ಡ್ ತಗೊಂಡಿರುತ್ತೆ, ಅಲ್ಲಿ ಬಂದು ಪರಿಚಯ ಆಗಿ ಆ ಪರಿಚಯ ಆಗಿ ಬೆಳೀತಾ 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 ನನಗೆ ಇವತ್ತೊಂದು ಸಿನಿಮಾ ತಂದು ಕೊಟ್ಟು ನನಗೊಂದು ಜೀವನ ಕೊಟ್ಟಿದ್ದಾರೆ. Thank you bro, love you.
ಒಪ್ಕೊಳ್ಳೋದಕ್ಕೆ ಕಾರಣ ಏನು ಸರ್? ಅದು ಬೇರೆ ಕಿಸ್ ಮಾಡಿದ್ದೀರಾ ಅವ್ರಿಗೆ ಬೇರೆ ನೀವು.
ಕತೆ ತುಂಬಾ ಇಷ್ಟ ಆಯ್ತು ಅನ್ನೋದು ಆ ಇದ್ರಲ್ಲಿ ಹೇಳಿದ್ದಾರೆ ಅವರು ಅಷ್ಟೇ. ಓಕೆ.
ಅಲ್ಲ, ಪ್ಯಾಟ್ರನ್ ಯಾವುದಕ್ಕೆ ಒಪ್ಕೊಂಡಿದ್ದು ಅಂತ?
ಅಂದ್ರೆ ಇದು ನನಗೆ ಆಕ್ಚುಲಿ ಕೆಲವು ವಿಷಯಗಳು ಒಂಚೂರು ಸ್ಟ್ರೈಕ್ ಆಗುತ್ತೆ. ಕತೆ ಹೇಳಿದ್ರು, ಅದು ಯಾವುದು ನನಗೆ ಅಷ್ಟು ಅನಿಸ್ಲಿಲ್ಲ. ಈ ಕತೆ ಕೇಳಿದ ತಕ್ಷಣ ನನಗೆ ಇದು ತುಂಬಾ ಕಾಂಟೆಂಪರರಿನಲ್ಲಿ ತುಂಬಾ ವಿಷಯಗಳು ಹೇಳ್ತಾರೆ, ಅದು ಇಂಡೈರೆಕ್ಟ್ ಆಗಿ ಹೇಳ್ತಾ ಇರ್ತಾರೆ. ಆ ಆಕ್ಚುಲಿ ಕತೆ ಹೇಳಿದ್ದಾಗ ನನಗೆ ತುಂಬಾ ಇದು ಮಾಡಲೇಬೇಕಂತ ಅನಿಸ್ತು. ಬಟ್ ನನ್ನ ಡೇಟ್ಸ್ ಪ್ರಾಬ್ಲಮ್ ಇತ್ತು. ನಾನು ಹೇಳಿದ್ದೆ, ಇದು ಈ ತರ ಫಿಕ್ಸ್ ಮಾಡಿ ಈ ತರ ಟೈಮ್ನಲ್ಲಿ ಇಂತಿಂತ ಜಾಗ ಇಟ್ಕೊಂಡು ಮಾಡಿದ್ರೆ ಮಾತ್ರ ಒಂದು 30 ಡೇಸ್ ಆ ಥರ ಲಿಮಿಟೆಡ್ ಪೀರಿಯಡ್ ಅಲ್ಲಿ ಒಂದೇ ಪೀರಿಯಡ್ ಅಲ್ಲಿ ಮಾಡಬೇಕಾಗುತ್ತೆ, ಯಾಕಂದ್ರೆ ಮತ್ತೆ ನಾನು ಸಿಗಲ್ಲ. ಸೊ ಹಾಗಾಗಿ ಅದು ಒಪ್ಕೊಂಡಿರೋದ್ರಿಂದ ನಾನು ಮುಂದಕ್ಕೆ ಹೋದೆ.
ಒಂದೇ ಶೆಡ್ಯೂಲ್ ಮುಗಿಸಿದ್ರು?
Single schedule. ಕನ್ನಡದಲ್ಲಿ ಇದು 6th film ಅಂತ ಕಾಣುತ್ತೆ. ಪಂಜಾಬಿನಲ್ಲಿ ತುಂಬ 25 ಫಿಲ್ಮ್ಸ್ ಮಾಡಿದ್ವಿ ಪಂಜಾಬಿನಲ್ಲಿ.
ಅಲ್ಲಿ ತುಂಬ ಇದೆ.
ಅಲ್ಲಿ ಅಲ್ಲಿ ಹೋಗ್ತಾ ಇರೋದ್ರಿಂದ ಡೇಟ್ಸ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅನ್ನೋ ಇದಕ್ಕೆ ಒಂದೇ ಶೆಡ್ಯೂಲ್ ಅಲ್ಲಿ ಬಂದಿದ್ದಾರೆ ಸರ್. ನಿಮಗೆ ವಿಜುವಲಿ ಹಂಗ ಅನಿಸ್ತಾ ಅಥವಾ
ವಿಜುವಲಿ ಹಂಗ ಅನಿಸ್ತು ಸರ್, ಫಸ್ಟ್ ಆಫ್ ಆಲ್.
ಅಂದ್ರೆ ಆ ಸೀನ್ ಅದೇ ಭೇಟಿ ಇಟ್ಟಿರೋದು ಹಂಗ ಅನಿಸ್ತಾ?
ಅಂದ್ರೆ?
ಅಂದ್ರೆ ಆ ಸೀನ್ ಇಟ್ಟಿರೋದು ನಿಮ್ಗೆ ಹಂಗ ಅನಿಸ್ತಾ ಅಂತ?
ಆ ಸೀನ್ ನೋಡ್ಬೇಕಾದ್ರೆ ಅದು ಈ ಕಾಲಘಟ್ಟದ್ದು ಅಂತ ಅನಿಸ್ಲಿಲ್ಲ ನನಗೆ.
ಅಚ್ಚಾ ಅಚ್ಚಾ ಅಚ್ಚಾ, ಓಕೆ ಓಕೆ. ಅಲ್ಲ, ನೀವು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇವತ್ತಿಗೂ ಇದೆ ಮೇಡಮ್, ಎಲ್ಲ ಕಡೆ ನಡೆಯುತ್ತೆ.
ಒಂದು ಮಾತಂತೂ ನಾನು ಹೇಳಲೇಬೇಕು, ಇಂಥ ನಿರ್ಮಾಪಕರು ಗೆಲ್ಲಬೇಕು, ಆಗ ಇಂಥ ಗಟ್ಟಿ ಕಥೆಗಳು ಮತ್ತೆ ಮತ್ತೆ ಬರ್ತಾ.
ಅದಕ್ಕಿಂತ ಮುಂಚೆ ಮೊದಲು ಒಬ್ಬರನ್ನ ಕರಿತೀನಿ ಇಲ್ಲಿ. ಮಾ ಬನ್ನಿ ಬನ್ನಿ. ಇವ್ರ ತಾಯಿಗೆ ನನ್ನ ಪರಿಚಯ ಮಾಡ್ತಾರೆ. ಇವ್ರು ಪ್ರೊಡ್ಯೂಸರ್, ಇವರು ಸಿನಿಮಾ ಮಾಡಿದ್ರು ಒಂದು ಎರಡು ಮೂರು ಅಂತ. ಅವ್ರು ಬಂದಾಗ ಹೇಳ್ತೀನಿ ನಮ್ಮ ಮಾತನ್ನ ಏನು ಅಂತ ಹೇಳ್ಬಿಟ್ಟು. ಅಂದ್ರೆ ಅವ್ರೇನ್ ಮಾಡಿದ್ರು ಅಂದ್ರೆ, ನನ್ನ ಮುಖ ನೋಡಿದ್ರು, ಅವ್ರಿಗೆ ಏನ್ ಅನಿಸ್ತೇನೋ ಗೊತ್ತಿಲ್ಲ, ಜೋರಾಗಿ ಅಳಕ್ ಶುರು ಮಾಡ್ಬಿಟ್ರು. ನನ್ನ ಮಗಂಗೆಲ್ಲ ಮೋಸ ಮಾಡಿದಾರಪ್ಪ, ನನ್ನ ಮಗನ್ ಸಿನಿಮಾ ಮಾಡ್ತೀನಿ ಸಿನಿಮಾ ಮಾಡ್ತೀನಿ ಅಂತೆಲ್ಲ ಮೋಸ ಮಾಡಿದ್ದಾರೆ. ಬಾಮ ಇಲ್ವಮ್ಮ, ನಿಮ್ಮ ಮುಖದಲ್ಲಿ ನಾನು ನಗು ನೋಡ್ಬೇಕು ಅಂತಾನೆ ಎಷ್ಟು ದಿನ ಕಾಯ್ತಾ ಇದ್ದೆ, ಬನ್ನಿ. ಅವ್ರೇನಂದ್ರು ಅಂದ್ರೆ, ನನ್ನ ಮಗಂಗೆಲ್ಲ ಮೋಸ ಮಾಡ್ಬಿಟ್ರು, ಯಾರು ಸಿನಿಮಾಗಳು ಮಾಡ್ತಾ ಇಲ್ಲ ಅಂತ ಹೇಳಿ ತಿರ್ಬಿಟ್ಟು, ಅವ್ರ ಮನೆ ಮುಂದೆ ಒಂದು ಸ್ಟವ್ ಒಲೆ ಇದೆ, ಆ ಒಲೆ ಅಲ್ವಾ, ಅದ್ರ ಕಡೆ ತಿರ್ಬಿಟ್ಟು ಅಳ್ತಾ ಇದಾರೆ. ನನಗೆ ಗೊತ್ತಾಯ್ತು ಅವ್ರು ಅಳ್ತಾ ಇದಾರೆ ಅಂತ. ಅಮ್ಮ ತಿರುಗಿ ತಿರುಗಿ ಅಂದೆ. ಅವ್ರು ತಿರುಗ್ದ ಮುಖದಲ್ಲೆಲ್ಲ ಕಣ್ಣಲ್ಲಿ ನೀರಿತ್ತು. ಆ ಕಣ್ಣೀರಲ್ಲಿ ನನ್ನ ತಾಯಿ ನೋಡ್ಕೊಂಡೆ. ಯಾಕೆಂದ್ರೆ ನಮ್ಮಮ್ಮನ ಕಣ್ಣೀರ ಬೆಲೆ ಏನು ಅಂತ ನನಗೆ ಗೊತ್ತು. ಅವತ್ತು ಇವ್ರ ಅಮ್ಮಂಗೆ ನಾನು ಹೇಳ್ ಬಂದೆ, ನಿಮ್ಮ ಮಗಂಗೆ ನಾನು ಸಿನಿಮಾ ಮಾಡ್ತೀನಮ್ಮ, ಇನ್ನೊಂದು 2 ವರ್ಷದಲ್ಲಿ ನಿನ್ನ ಮಗ ಡೈರೆಕ್ಟರ್ ಆಗಿರ್ತಾನೆ, ತಲೆ ಕೆಡಿಸ್ಕೊಂಬೇಡ ಅಂತ. ನೆನ್ಪಿದ್ಯಮ್ಮ? ನೆನ್ಪಿದ್ಯಾ?
ನೆನಪಿದೆ.
ಅವತ್ತು ಹೇಳ್ ಬಂದೆ. ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ತಾಯಿ ಅವತ್ತು ಜೀವ ಕೊಟ್ಟಿದ್ರು ನಿಮ್ಗೆ. ಇವತ್ತು ನೀವು ಸಿನಿಮಾ ಮಾಡಿ ನಿಂತೀರ ಅಂದ್ರೆ ಜೀವನನ ಅವರೇ ಕೊಟ್ಟಿರೋದು. ಆ ತಾಯಿ ಕಣ್ಣೀರಿಂದನೇ ನಾನು ನಿಮ್ಗೆ ಸಿನಿಮಾ ಮಾಡಿದ್ದು. ಓಕೆನಾ? ಯಾಕಂದ್ರೆ ತುಂಬಾ ಜನ ನಾನು ಲೈನ್ ಅಪ್ ಆಗಲ್ಲಮ್ಮ ಯಾರಿಗೂ. ನಾನು ಸಿನಿಮಾ ಮಾಡ್ತೀನಿ, ಯಾರಿಗೂ ನಾನು ಜಾಸ್ತಿ ಮಾತು ಕೊಡಲ್ಲ. ಮಾತು ಕೊಟ್ರೆ 100% ಮಾಡ್ತೀನಿ. ಅವತ್ತು ಈ ತಾಯಿಗೋಸ್ಕರನೇ ಮಾತು ಕೊಟ್ಟಿದ್ದು, ಈ ತಾಯಿಗೋಸ್ಕರನೇ ಅವ್ರ ಮಗ ಇವತ್ತು ಡೈರೆಕ್ಟರ್ ನಿಂತಿರೋದು. ನಿಮ್ಮ ಮಕ್ಕಳ ಖುಷಿ ಇದೆಯಮ್ಮ? ಖುಷಿ ಇದೆಯಾ? ಜೋರಾಗಿ ಹೇಳ್ಬೇಕು ನೀವು.
ಖುಷಿ ಇದೆ.
ಖುಷಿ ಇದೆಯಾ? ಜೀವನ ಕೊಟ್ಟಿದ್ದಾರೆ, ನಿಮ್ಗೆ ಜೀವನನ ಕೊಟ್ಟಿದ್ದಾರೆ, ತುಂಬಾ ಜೋಪಾನ ಕಾಪಾಡ್ಕೊಳ್ಳಿ. ಆಮೇಲೆ ಇವ ನಮ್ಮ ಇಲ್ಲಿ.